ಸ್ನೇಹಿತರೆ, ಜಿಂಕೆ ಕೊಂಬಿನ ಮಾಂಸ ಜಿಂಕೆ ತರನೇ ಕಾಣಿಸ್ತೈತೆ, ಬಟ್ ಮೇಕೆ ಇದು, ಜಿಂಕೆ ಅಲ್ಲ. ನೋಡಿ, ವಿಶೇಷವಾದ ತಳಿ. ಎಂಥ ತಳಿಗಳಿದೆ ಅಂದರೆ ತುಂಬ ತಳಿಗಳು ಇಲ್ಲಿ ಕಾಣ್ತಾ ಇದೆ. ಮಾಂಸ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನೋಡೋಣ ಇನ್ನು ಏನೇನು ಇಲ್ಲಿ ಯಾವ ಥರ ವ್ಯವಹಾರ ನಡೀತಾ ಇದೆ ಅಂತ ಹೇಳಿ. ಇಲ್ಲೊಂದು ದೊಡ್ಡ ಲಾಟ್ ಇದೆ. ಯಾವ ಊರು ನೀವು ಅಮ್ಮ? ಯಾವ ಊರು? ಆ ರಾಯಗೋನಹಳ್ಳಿ. ಇಮ್ಮೆ ಮಾರಕ್ಕೆ ಬಂದಿರೋದ ಇದು? ತಗೊಂಡಿರೋದಾ? ಎಷ್ಟಕ್ಕೆ ತಗೊಂಡ್ರಿ?
ಆರು ಸಾವಿರ.
ಆರು ಸಾವಿರ ಕೊಟ್ಟು ತಗೊಂಡ್ರಾ?
ಹ್ಞೂ, ಒಂದಕ್ಕೆ.
ಒಂದಕ್ಕೆ ಎಷ್ಟು ತಗೊಂಡಿದ್ದೀರಾ ಈಗ?
ಒಂಬತ್ತು.
ಒಂಬತ್ತು.
ಹ್ಞೂ, ಸಾಕಕ್ಕೆ.
ಏನ್ ಇವು ಸಾಕೋದಕ್ಕ ಕುಯ್ಯಕ್ಕ? ಸಾಕೋದಕ್ಕೆ.
ಹ್ಞೂ,
ಸರ್ಕಾರದಿಂದ ಏನಾದರೂ ನಿಮ್ಗೆ ಕುರಿ ಮೇಕೆಗಳನ್ನ ಕೊಡಲ್ವಾ?
ಕೊಟ್ಟಿಲ್ಲ ಯಾವುದನ್ನು, ಯಾವುದು ಬೆನಿಫಿಟ್ ಬಂದಿಲ್ಲ.
ಅರ್ಜಿ ಹಾಕಿ ಕೊಡ್ತಾರೆ.
ಯಾವ ಅರ್ಜಿನೂ ನಮ್ಗೆ ಯಾರು ಹೇಳಿಲ್ಲ, ನಾವು ಹಾಕೂ ಇಲ್ಲ ಯಾವುದು.
ಇಲ್ಲೊಂದು ರಾಶಿ ಇದೆ, ದೊಡ್ಡ ಮಂದೆನೆ. ಯಾವ ಊರ್ದಿದು? ಆ ಅಮೀನಗಡ. ಎಲ್ಲಿ ಬರುತ್ತೆ ಅಮೀನ್ಗಾಡು?
ಬಿಜಾಪುರ ಆಚೆ.
ಬಿಜಾಪುರದಿಂದ ಇಲ್ಲಿಗೆ ಬಂದಿದ್ದೀರಾ?
ಇಲ್ಲ ಇಲ್ಲ, ನಾವು ಅಲ್ಲಿಂದ ಹಾಕೊಂಬಂದು ಇಲ್ಲಿ ಮಾರೋದು.
ಅದೇ ಅದೇನೆ ಮಾರ್ತಾ ಇದ್ದೀರಾ ಇವಾಗ?
ನಮ್ಮ ತುಮಕೂರು.
ಏನು ಎಷ್ಟು ಮರಿ ಇದು?
ಇದು ನೂರ ಹತ್ತು ಮರಿ ಹಾಕಿದ್ದು, ಇನ್ನು ಒಂದು ಅರವತ್ತೈತೆ.
ಹಾಂ, ಎಷ್ಟು ಒಂದು ಮರಿಗೆ ಎಷ್ಟು?
ಹಣ ಮರಿ ಇಟ್ಕೊಂಡಿದ್ದು ವ್ಯಾಪಾರ ಐದೂವರೆಯಿಂದ ಎಂಟು ಸಾವಿರದವರೆಗೂ ಐತೆ.
ಹಾಂ, ಯಾವ್ದಕ್ಕೆ ಹಿಡ್ಕೋತಾರ? ಒಂದು ಯಜಮಾನ್ ಮರಿ ಇಟ್ಕೊಳಮ್ಮ. ಎಷ್ಟಪ್ಪ ಇದಕ್ಕೆ?
ಹಣ ಆರು ಸಾವಿರದ ಎಂಟುನೂರು ಹೇಳ್ತೀನಿ,
ಆರು ಸಾವಿರದ ಎಂಟುನೂರು. ಕೊಡೋದು ಎಷ್ಟಕ್ಕೆ?
ಫೈನಲ್ ಆರೂವರೆ.
ಎಲ್ಲಿಂದ ತರ್ತೀರಾ ನೀವು?
ನಾವಿದೆಲ್ಲ ಅಮೀನ್ಗಾಡಿಂದ
ಅಂದ್ರೆ ಸ್ವಂತನ ಅಲ್ಲಿ ಖರೀದಿ ಮಾಡ್ತಿರ್ತೀರ?
ಅಲ್ಲಿ ಖರೀದಿ ಮಾಡೋದು.
ಖರೀದಿ ಮಾಡ್ತಿರ್ತೀರ. ನಿಮ್ಮ ಹೆಸರು?
ಮೋಹನ್ ಅಂತ.
ಮೋಹನ್ ಅಂತ ಹೇಳಿ. ಸ್ನೇಹಿತರೆ, ಮೋಹನ್ ಅವ್ರು ಹೇಳ್ತಾ ಇದ್ದಾರೆ ನಾವು ಖರೀದಿ ಮಾಡಿ ತಗೊಂಬಂದು ಮಾರಾಟ ಮಾಡ್ತೀವಿ ಅಂತ. ಇನ್ನೂ ತುಂಬ ಇದೆ, ಸಾವಿರಾರು ಮೇಕೆಗಳು ಬಂದಿದೆ. ನಾಟಿ ನಾಟಿ ಮೇಕೆಗಳು. ಯಜಮಾನ್ರೆ, ಯಾವೂರು?
ಕುದೂರ್ತಾವ ಅಜ್ಜಳ್ಳಿ.
ಕುದೂರಿಂದ ಪಕ್ಕದಲ್ಲಿ ಅಜ್ಜಳ್ಳಿ. ಎಷ್ಟು ತಂದಿದ್ದೀರಾ ಮೇಕೆಗಳು?
ಈಗ ಒಂದು ಐದಾರು ಸದ್ಯಕ್ಕೆ.
ಐದು ಆರು ಮೇಕೆ. ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಇಪ್ಪತ್ನಾಲ್ಕು ಹೇಳ್ತೀವಿ.
ಒಂದೊಂದಕ್ಕ?
ಎಲ್ಲ ಜೊತೆ.
ಎಲ್ಲ ಫುಲ್ಲು?
ಆ ಎರಡಕ್ಕೆ ಹ್ಞೂ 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 ಹಾಂ, ಐವತ್ತು ಸಾವಿರ ಹೇಳ್ತೀನಿ.
ಫುಲ್ಲು ಎಲ್ಲ ಎರಡು ಜೊತೆ ಇಪ್ಪತ್ನಾಲ್ಕು. ಅಲ್ಲಿಗೆ ಐದಿದೆ ನಿಮ್ಮದು. ಒಟ್ಟಾರೆ ಎಷ್ಟಾಯ್ತು ಬೆಲೆ? ಐವತ್ತು ಸಾವಿರ.
ಹಾಂ
ಯಜಮಾನ್ ಸ್ನೇಹಿತರೆ ನೋಡಿ, ಎಷ್ಟಕ್ಕೆ ಐದು ಮೇಕೆಗಳಿಗೆ ಐವತ್ತು ಸಾವಿರ ಅಂದರೆ ಒಂದಕ್ಕೆ ಹತ್ತು ಸಾವಿರ ಬೀಳ್ತು.
ಹಾಂ, ಐವತ್ತು ಸಾವಿರ. ಹಾಂ ಹಾಂ, ನಾವು ನಲ್ವತ್ತೈದಕ್ಕೆ ಬಿಡ್ತೀನಿ ಒಟ್ಟಿಗೆ.
ಫೈನಲ್ ಎಷ್ಟು ಬಿಡ್ಬೋದು ನೀವು? ನಲವತ್ತೈದು. ನೋಡಿ, ನಾಟಿ ಮೇಕೆ ಇದು, ಪ್ಯೂರ್ ನಾಟಿ ಅಲ್ಲ?
ನಾಟಿ ವಾತ
ಹಾಂ, ನಾಟಿ, ಪ್ಯೂರ್ ನಾಟಿ.
ಹೇಳಲ್ಲ, ಮಾತಾಡ್ತಾ ಇಲ್ವಾ?
ಹ್ಞೂ, ಹಾಗಾಗಿ ನೀವು ಖರೀದಿ ಮಾಡೋರು ಕುಣಿಗಲ್ನಲ್ಲಿ ಮೇಕೆ ಸಂತೆಗೆ ಬಂದು ಖರೀದಿ ಮಾಡ್ಬೋದು. ಒಳ್ಳೊಳ್ಳೆ ತಳಿಯ ವಿಶೇಷವಾದ ಮೇಕೆಗಳಿದೆ. ಹಾಗೆ ಮುಂದೆ ನೋಡೋಣ, ಇಲ್ಲಿ ಯಾವುದೋ ಒಂದು ಉದ್ದು ತಳಿಯ ಕಿವಿ ಮೇಕೆಗಳಿದೆ. ಕುಣಿಗಲ್ ಸಂತೆ ಬಗ್ಗೆ ಏನು ಅನ್ಸುತ್ತೆ ಇಲ್ಲಿ ವ್ಯಾಪಾರ ಹೇಗೆ ಚೆನ್ನಾಗಿ ನಡೀತದೆ?
ಮಳವಳ್ಳಿ ನಡೀತದೆ, ಚೆನ್ನಾಗಿ ನಡೀತೈತೆ.
ಸ್ನೇಹಿತರೆ ನೋಡಿ, ಈಗ ಹಬ್ಬಗಳ ಅರ್ಥ ಹತ್ರ ಬರ್ತಾ ಇದೆ. ಇನ್ನ ಹಬ್ಬಗಳು ಪ್ರಾರಂಭ ಆಗುತ್ತೆ, ಊರ ಹಬ್ಬಗಳು. ಮೇಕೆಗಳು ಕೆಲವರು ಖರೀದಿ ಮಾಡೋ ಭರಾಟೆಯಲ್ಲಿರ್ತೀರ, ಎಲ್ಲಿ ಖರೀದಿ ಮಾಡೋದು ಅನ್ನೋ ಒಂದು ಕ್ವಶನ್ ನಿಮ್ಮನ್ನು ಕಾಡ್ತಾ ಇರುತ್ತೆ. ಹಾಗಾಗಿ ಕುಣಿಗಲ್ನಲ್ಲಿ ಮೇಕೆಗಳ ಸಂತೆ ನಡೆಯುತ್ತೆ. ಇದೇನೋ ಒಂದು ಜಿಂಕೆ ತಂದಿರಂಗಿದ್ದಾರೆ ಯಜಮಾನ್ರೆ, ಏನಿದು ಜಿಂಕೆ ತರ ಇದೆಯಲ್ಲ ಇದು ಕೊಂಬು?
ಕೊಂಬು ಜಿಂಕೆ ಕೊಂಬು.
ಹಾ, ಯಾವ ಊರ್ನವರು?
ನಮ್ಮದು ಮಾಗಡಿ ಬೆಳಗುಂಬ.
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 ಏನ್ ಜಿಂಕೆ ಕೊಂಬಿನ ವಿಶೇಷ ಇದು?
ಅದು ರುಚಿ ಚೆನ್ನಾಗಿರ್ತದೆ.
ಹಾ,
ಮಟನ್ ರುಚಿ, ಮಟನ್ ರುಚಿ ಇರ್ತದೆ, ಚೆನ್ನಾಗಿರ್ತದೆ.
ಈ ತಳಿ ಎಲ್ಲೂ ಸಿಗಲ್ವಾ?
ಇಲ್ಲಿ ನಮ್ಮ ದೇಶದಲ್ಲಿ ಸಿಗಲ್ಲ, ಹೊರಗಡೆಯಿಂದಲೇ ತರಿಸ್ಬೇಕು.
ಎಲ್ಲಿ ತರಿಸಿದ್ರಿ ನೀವು?
ನಾವು ಇದ್ರ ಕಡೆ ಬಾಗೇವಾಡಿ, ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ ಕಡೆ.
ಹ್ಞೂ.
ನಿಮ್ಗೆ ತುಂಬಾ ಇಷ್ಟನಾ ಮಾಂಸ?
ಹಾಂ,
ಎಷ್ಟು ತಿಂತೀರಾ ರೆಡಿ ಮಾಡಿಕೊಟ್ರೆ?
ರೆಡಿ ಮಾಡಿಕೊಟ್ರೆ ಎಷ್ಟು ತಿನ್ಬೋದು, ಒಂದು ಕಾಲು ಕೆ ಜಿ ತಿನ್ಬೋದು, ಅದ್ರ ಮೇಲೆ ತಿನ್ನೋಕೆ ನಾವಿವೆ.
ಹಾ, ಅಂದಾಜು ಇಷ್ಟಪಟ್ಟು ನೀವು ಇದನ್ನೇ ಸಾಕಿರೋದು. ಎಷ್ಟು ಹೇಳ್ತೀರಾ ರೇಟು?
ರೈಟು ಮಾಲಿದ್ದಂಗೆ ಹದಿನಾರು ಸಾವಿರ, ಹದಿನೇಳು ಸಾವಿರ, ಅವಕ್ಕೆ ಹದಿನೇಳುವರೆ ಹಂಗೆ ಹೇಳಿದೆ.
ಇದಕ್ಕೆ ಎಷ್ಟು ಹೇಳ್ತೀರಾ? ಸ್ನೇಹಿತರೆ ನೋಡಿ, ಇದು ಜಿಂಕೆ ಜಿಂಕೆ ತರ ಇದೆ, ಜಿಂಕೆ ಕೊಂಬಿನ ಓತ. ಸ್ನೇಹಿತರೆ ಇಲ್ಲೊಂದು ತಳಿ ಇದೆ, ಇದು ನಾಟಿನ ಫಾರಂ ಯಜಮಾನ್ರೆ, ಮೌಳಿ ತಳಿ ಅಂತ ಹೇಳಿ ಮೇಕೆ. ಇಲ್ಲಿ ಹೆಚ್ಚಾಗಿ ಮೇಕೆನೇ ಎಲ್ಲ ಮಾರಾಟ ಆಗೋದು. ಏನ್ ರೇಟ್ ಹೇಳ್ತೀರಾ ಇದು?
ಯಾವುದು ಸರ್? ಇದು ಹದಿನೆಂಟುವರೆ ಹೇಳ್ತಾ ಇದ್ದೀವಿ.
ಹದಿನೆಂಟು ಸಾವಿರದ ಐನೂರು ಕೊಡೋದು,
ಹಾಂ, ಕೊಡೋದು ಹದಿನೈದು ಹದಿನೈದುವರೆ ಬಂದರೆ ಕೊಡ್ತೀವಿ.
ಹದಿನೈದುವರೆ ಕೊಡ್ತೀರಾ? ನೋಡಿ, ಇಲ್ಲಿ ಹದಿನೆಂಟು ಸಾವಿರ ಹೇಳುವಂಥ ಮೇಕೆನ ಹದಿನೈದು ಸಾವಿರ ರೂಪಾಯಿಗೆ ಕೊಡ್ತಾರೆ. ನಲ್ವತ್ತು ಕೆ ಜಿ ತೂಕ, ನಲ್ವತ್ತು ಕೆ ಜಿ ತೂಕದ ಮೇಕೆ, ನಲ್ವತ್ತು ಕೆ ಜಿ ತೂಕ ಬರುತ್ತೆ. ಹೆಣ್ಣು ಮೇಕೆ. ಹಾಲು ಕೊಡುತ್ತಾ ಇದು? ಹಾಲು ಕೊಡುತ್ತೆ. ಹಾಲು ಎರಡು ಲೀಟ್ರು. ಏ ಹಸುನು ಕೊಡಲ್ವಲ್ಲ ಹಾಲು, ಹಸುನು ಕೊಡಲ್ಲ, ಇದು ಕೊಡುತ್ತೆ ಮೇಕೆ ಎರಡು ಲೀಟ್ರ್ ಹಾಲು. ಆ ಸ್ನೇಹಿತರೆ ನೋಡಿ, ಮನೆಗೊಂದು ಹಸು ಸಾಕೋದ್ಕಿಂತ ಮೇಕೆ ಸಾಕೋದು ಬೆಸ್ಟು ಅನ್ಸುತ್ತೆ. ನಿಮ್ಗೆ ಗೊತ್ತಾ, ಗಾಂಧೀಜಿಯವರು ಕೂಡ ಮೇಕೆ ಹಾಲನ್ನ ಕುಡಿತಾ ಇದ್ರು. ಮೇಕೆ ಹಾಲು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಚೈತನ್ಯ ಕೊಡುತ್ತೆ, ಹಲವಾರು ರೋಗಗಳು ದೂರ ಆಗ್ತವೆ ಅನ್ನೋದು ಆಯುರ್ವೇದಿಕದಲ್ಲಿದೆ. ನೋಡಿ, ಇಷ್ಟೆಲ್ಲ ಮೇಕೆಗಳು. ದೊಡ್ಡ ಒಂದು ದೊಡ್ಡ ಸಂತೆ ಇದು ಕುಣಿಗಲ್ಲು. ಮೂರು ವರ್ಷದ ಹಿಂದೆ ಪ್ರಾರಂಭ ಆಗಿರೋ ಅಂಥ ಒಂದು ಮೇಕೆ ಸಂತೆ, ತುಂಬ ದೊಡ್ಡ ಸಂತೆ. ನಿಮ್ದು ಯಾವ ಊರು ಯಜಮಾನ್ರೆ?
ನಮ್ಮದು ಬೆಲಳ್ಳಿ ಸರ್.
ಬ್ಯಾಲಳ್ಳಿ. ಎಂತಕ್ಕೆ ಬಂದಿದ್ದೀರಾ?
ವ್ಯಾಪಾರ, ಮೇಕೆ ವ್ಯಾಪಾರ.
ತಗೊಂಡೋಗಕ್ಕ ಮಾರಕ್ಕ?
ಮಾರಕ್ಕೆ ಮಾರಕ್ಕೆ.
ಮಾರಕ್ಕೆ. ಇವು ಎಲ್ಲಿಂದ ತಂದ್ರಿ?
ಬಾಗೇವಾಡಿ.
ಬಸವನ ಬಾಗೇವಾಡಿ. ಅಲ್ಲಿಂದ ತಂದು ಮಾರ್ತೀರಾ?
ಮಾರ್ತಾಯಿದ್ದೀವಿ
ಎಷ್ಟು ಹೇಳ್ತೀರಾ?
ಸರ್. ಇಪ್ಪತ್ತೆಂಟು ಸಾವಿರ.
ಎರಡರಿಂದ.
ಎರಡು.
ನೋಡಿದ್ರ, ಇಪ್ಪತ್ತೆಂಟು ಸಾವಿರ ಅಂತೆ ಎರಡರಿಂದ. ಬಟ್ ಇಲ್ಲಿ ಹೊರಗಡೆಯಿಂದ ಬಂದಿರೋ ಬಸವನ ಬಾಗೇವಾಡಿ ರಾಜ್ಯದ ವಿವಿಧ ಭಾಗಗಳಿಂದ ಇಲ್ಲಿ ಮೇಕೆನ ತಗೊಂಬಂದು ಮಾರಾಟ ಮಾಡ್ತಾ ಇದ್ದಾರೆ.
ಕುಣಿಗಲ್ ಮೇಕೆ ಕುರಿ ಸಂತೆ ತುಂಬ ಚೆನ್ನಾಗಿ ನಡೀತಾ ಇದೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟ್ರ್ ದೂರ ಇರೋವಂಥ ಒಂದು ಮೇಕೆ ಸಂತೆ. ಇಲ್ಲೊಂದು ವ್ಯಾಪಾರ ನಡೀತಾ ಇದೆ, ನೋಡೋಣ ಹೇಗಾಗತ್ತೆ ಅಂತ.
ಎಂಟೂವರೆಗೆ ಎಂಟು ಮುಕ್ಕಾಲು ಕೊಟ್ಟು ಇಟ್ಕೊಂಡು ಹೋಗುತ್ತೆ.
ಮಾತಾಡಿ ಮಾತಾಡಿ, ನಿಮ್ಮ ವ್ಯಾಪಾರ ನೀವು ಮಾಡಿ.
ಎಂಟು ಮುಕ್ಕಾಲು ಹೇಳಿದ್ವಿ ಸುಮ್ಮನೆ ಸಾ.
ಎಷ್ಟು ಹೇಳಿದ್ರು ಇದನ್ನ? ಎಷ್ಟು ಹೇಳಿದ್ರು?
ರೈಟ್ ಎಲ್ಲ ಸಿಕ್ಕಾಪಟ್ಟೆ ರೈಟ್ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಹಾಂ,
ಏನು ತಗೊಳಂಗೆ ಇಲ್ಲ, ಎಲ್ಲ ಹಬ್ಬ ಯಾರು ಮಾಡಂಗೆ ಇಲ್ಲ.
ಹಾಂ, ಯಾವ ಊರಿನವ್ರು ನೀವು?
ಎಲ್ಲ ನಾವು ಸಂತೆ ಮದ್ದೂರು ಸರ್.
ಮೇಕೆ ಖರೀದಿ ಮಾಡಕ್ ಬಂದಿದ್ದೀರಾ?
ಹೌದು ಸರ್. ನೋಡಿ, ಇದು ಹನ್ನೆರಡು ಸಾವಿರ ಕೊಟ್ಟು ಇಟ್ಕೊಂಡಿದ್ದೀವಿ.
ಹನ್ನೆರಡು ಸಾವಿರ.
ಹಾಂ, ನಾಟಿ ನಾಟಿ ಮಿಕ್ಸ್ ಇದು.
ನಾಟಿನ ಇದು?
ಅದು ನಾಟಿ.
ಹಾಂ,
ಅದು ಒಂಬತ್ತುವರೆ ಸಾವಿರ ಹೇಳ್ತಾವ್ರೆ, ಹಿಡ್ಕೊಂಡಿದ್ದೀವಿ ಒಂಬತ್ತುವರೆಗೆ.
ಏನು ಏನಕ್ಕೆ ಇದು ವಿಶೇಷ ಏನು ಸಾಕೋದಕ್ಕ?
ಹಬ್ಬ ಹಬ್ಬ ಮುನಿಯಪ್ಪ ಸಾ.
ಹಬ್ಬ ಏನು ಹಬ್ಬ ಮಾಡ್ತೀರಾ? ಮುನಿಯಪ್ಪ, ಮುನಿಯಪ್ಪನ್ ಮಾಡಿ ಊರವ್ರಿಗೆಲ್ಲ ಊಟ ಹಾಕ್.
ಊಟ ಹಾಕ್ಬೇಕು ಅಂತ ಇದ್ದೀವಿ.
ಹಾಂ,
ಎಲ್ಲ ರೈಟ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡುತ್ತೆ ಇವತ್ತು. ಯಾರೋ ಒಬ್ಬ ದಳ್ಳಾಳಿ ಒಬ್ಬ ತಂದವನಂತೆ ಇನ್ನೂರು ಆಡು, ಅವನು ಒಬ್ಬನೇ ಎಲ್ಲ ಮಾಡ್ತಾರೋದು.
ಒಬ್ಬನೇ ಇನ್ನೂರು ಆಡು ತಗೊಂಡಿದ್ದಾರಂತ.
ಹಾಂ, ಒಬ್ಬ ತಂದು ಎಲ್ಲ ಖರೀದಿ ಮಾಡ್ಕೊಂಡು ಒಬ್ಬೊಬ್ಬ ಆಳೆಲ್ಲ ಬಿಡ್ಕೊಂಡು ಎಲ್ಲ ಮಾಡ್ತಾವನೆ ದಳ್ಳಾಳಿ.
ಇಲ್ಲೂ ಕೂಡ ದಳ್ಳಾಳಿಗಳ ನಂಟು ಜಾಸ್ತಿ ಇದೆ.
ಎಲ್ಲ ಬೇಜಾನ ಸಾ ದಳ್ಳಾಳಿ.
ಸ್ನೇಹಿತರೆ ನೋಡಿ, ದಳ್ಳಾಳಿಗಳು ಕಾಟ ಇಲ್ಲೂ ಕೂಡ ಇದೆ ಅಂತಾರೆ. ದಳ್ಳಾಳಿಗಳಿಗೆ ಸರ್ಕಾರ ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆಯವರು ಹತೋಟಿ ಹಾಕಬೇಕು. ಯಾಕೆ ಅಂತಂದರೆ ನೋಡಿ, ಸ್ಥಳೀಯವಾಗಿ ಬಂದವ್ರಿಗೆ ಆ
ಆಡಿಗೆ ಐನೂರು ರೂಪಾಯಿ ಒಂದು ಆಡು, ಒಂದು ಆಡು ಮುಗಿಸಿದ್ರೆ ಐನೂರು ರೂಪಾಯಿ
ಯಾರು ಕೊಡಬೇಕು?
ನಾವೇ ಕೊಡಬೇಕು, ತಗೊಂಡವನು ಕೊಡಬೇಕು, ತಗೊಂಡವನೇ ಕೊಡೋದು, ವ್ಯಾಪಾರದವನು ಇಲ್ಲ.
ರೈತ ಕೊಡಂಗಿಲ್ವಾ?
ರೈತ ನಾನು ಮರಿ ತಗೋತೀನಿ, ನಾನೇ ಕೊಡಬೇಕು ಐನೂರು ರೂಪಾಯಿನ. ಹೆಂಗದೆ?
ಯಾರು ಖರೀದಿ ಮಾಡ್ತೀರಾ ಅವರು ಐನೂರು ರೂಪಾಯಿ.
ಹಾಂ, ಐನೂರು ರೂಪಾಯಿ. ದಳ್ಳ ದಳ್ಳಾಳಿ ಎಲ್ಲ ಅವ್ರದೇ, ಅವರೇ ಮರಿ ತಂದು ಬೇರೆಯವ್ರು ಕೊಟ್ಟು ಅವರೇ ಮ ವ್ಯಾಪಾರದವ್ರಾಗಿರ್ತಾರೆ. ಏನು ಮಾಡೋಕ್ಕಾಯ್ತದೆ? ಐದಾರು ಜನ ಯಾಕೆ, ಒಂದು ಇಪ್ಪತ್ತ ಇಪ್ಪತ್ತಾರು ಮೇಲೆ ಅವ್ರೆ.
ಸ್ನೇಹಿತರೆ ಕೇಳಿಸ್ಕೊಂಡ್ರ ಈ ರೈತರ ಮಾತು? ಮರಿ ಖರೀದಿ ಮಾಡಿರಕ್ಕೆ ಐನೂರು ರೂಪಾಯಿ ಅಂತೆ. ಆ ಕಡೆಯಿಂದ ಐನೂರು, ಈ ಕಡೆಯಿಂದ ಐನೂರು. ಕೇವಲ ಅವನು ಮನೆಯಿಂದ ಏನು ದುಡ್ಡೇ ತರಂಗಿಲ್ಲ, ಸುಮ್ಮನೆ ಜಸ್ಟ್ ಬಂದು ಮಾರಾಟ ಮಾಡಿ ಮಾರಾಟ ಮಾಡಿ ಮಾರಾಟ ಮಾಡಿ ಲಾಭ ತಗೊಂಡು ಹೋಗ್ಬೋದು. ನೀವೆಷ್ಟು ತಂದಿ ನೀವೆಷ್ಟು ತಂದಿದ್ದೀರಾ?
ನಾವೊಂದು ಹತ್ತು ತಂದಿದ್ದೀವಿ.
ಈಗ ಎಷ್ಟು ಮಾರಿದ್ರಿ?
ನಾವು ಒಂದು ಐದು ಕೊಟ್ಟಿದ್ದೀವಿ.
ಯಾವ ಊರಿನವರು?
ನಮ್ಮದು ಇಲ್ಲೇ ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು. ಈಗ ನೀವು ಒಂದು ಮರಿಗೆ ಐನೂರು ರೂಪಾಯಿ ಕೊಡ್ಬೇಕಾ?
ಈ ಕೆಲವು ದಳ್ಳಾಳಿಗಳು ಕೇಳ್ತಾರೆ. ಹ್ಞೂ ಹ್ಞೂ ನಾವೇ ಮಾರ್ತೀವಿ.
ಹಾಂ, ನೀವು ಡೈರೆಕ್ಟಾಗಿ ನೀವೇ ಮಾರ್ತೀರಾ? ಹಾಂ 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 ಹಾಂ.
ಗಿರಾಕಿ ಎಲ್ಲೆಲ್ಲಿಂದ ಬರ್ತಾರೆ ಯಜಮಾನ್ರೆ ಇಲ್ಲಿಗೆ?
ಗಿರಾಕಿ ಇಲ್ಲಿಂದ ಬೆಂಗಳೂರಿಂದ ಬರ್ತಾರೆ, ಹೊರ್ಗಡೆ ಹಳ್ಳಿ ಕಡೆಯಿಂದ ಬರ್ತಾರೆ, ಮೈ ಹಬ್ಗಳು ಮಾಡೋ ಅಂಥವ್ರು ಎಲ್ಲ ಕಡೆಯಿಂದಲೂ ಬರ್ತಾರೆ ಇಲ್ಲಿ.
ಹಾಂ ಹಾಂ ಈ ಮಾಂಸದ ಅಂಗಡಿ ಬೆಂಗಳೂರಿನವ್ರು ಬರಲ್ವಾ?
ಮಾಂಸದ ಅಂಗಡಿಯವರು ಬೆಂಗಳೂರವರು ಬರ್ತಾರೆ, ಇಲ್ಲೇ ಲೋಕಲ್ನವರು ಬರ್ತಾರೆ.
ಹಾಂ. ಸ್ನೇಹಿತರೆ, ಬೆಂಗಳೂರಿಂದ ಮತ್ತೆ ಲೋಕಲ್ ಅವರು ಎಲ್ಲ ಬರ್ತಾರೆ. ಆದರೆ ಇಲ್ಲಿ ಸಮಸ್ಯೆ ಒಂದು ದಳ್ಳಾಳಿಗಳ ಕಾಟ. ಇವ್ರು ದಳ್ಳಾಳಿಗಳ? ಹಾಂ ಹಾಂ ಇವ್ರು ದಳ್ಳಾಳಿಗಳಂತೆ. ಒಂದು ನಿಮಿಷ ಅವ್ರನ್ನ ಮಾತಾಡ್ಸೋ ಕೆಲಸ ಮಾಡೋಣ. ಯಜಮಾನ್ರೆ ನಮಸ್ಕಾರ. ಯಾವ ಊರ್ನವರು?
ನಮಸ್ಕಾರ, ಹೇಳಿ ಹೇಳಿ ಬುದ್ಧಿ.
ಯಾವ ಊರ್ನವರು?
ನಮ್ಮ ತುಮಕೂರು.
ತುಮಕೂರು.
ಹಾಂ, ಮರಿ ವ್ಯಾಪಾರಕ್ಕೆ.
ಏಂತಕ್ಕೆ ಬಂದಿದ್ದೀರಾ ಇಲ್ಲಿ? ಎಷ್ಟು ಮರಿ ತಗೊಳ್ತೀರಾ ನೀವು?
ನಾವೊಂದು ಹದಿನೈದು ಮರಿ ತಗೊಂತೀವಿ.
ಹದಿನೈದು ಮರಿ. ಏನು ಸಾಕೋದಕ್ಕ ಮಾರೋದಕ್ಕ?
ಹ್ಞೂ, ಮಾರಕ್ಕೆ.
ಮಾರೋದಕ್ಕೆ.
ಹಾಂ, ಇಲ್ಲೇ ಮಾರೋದು ನೋಡಿ.
ಇಲ್ಲೇ ತಗೊಂಡು ಇಲ್ಲೇ ಮಾರ್ತೀರಾ?
ಯಜಮಾನ ಕೊಟ್ಟಿದ್ವಿ ಅಲ್ಲೇ ದುಡ್ಡು
ಎಷ್ಟಕ್ಕೆ ತಗೊಂಡ್ರಿ?
ಎಲ್ಲ ಒಂದು ಮೂವತ್ತೈದು ಸಾವಿರಕ್ಕೆ.
ಇಲ್ಲೊಂದೇನೋ ಮರಿ ಮಾರಿದ್ರೆ ಐನೂರು ರೂಪಾಯಿ ಕೊಡಬೇಕು ಅಂತಾರೆ.
ಹಂಗಂತ ಸುಳ್ಳು ಅವೆಲ್ಲ, ಅವೆಲ್ಲ ಸುಳ್ಳು.
ಹಾಂ, ಯಾರ ಹತ್ರ ಕಮಿಷನ್ ತಗೊಳ್ಳಲ್ಲ ನೀವು?
ಯಾವ ಕಮಿಷನ್ ವ್ಯವಹಾರನೇ ಇಲ್ಲ ಇಲ್ಲಿ.
ಹಾಂ, ಬಂಡವಾಳ ಹಾಕಿ ಖರೀದಿ ಮಾಡ್ತೀರಾ?
ಕಮಿಷನ್ ಮಾಡೋದು ಬಂಡವಾಳ ಹಾಕಿ ಬಂಡವಾಳ ತಗೊಂತೀವಿ ಅಷ್ಟೇ ನಾವು. ಬೇರೆ ವ್ಯಾಪಾರ,
ಹಾಂ, ಅಂದರೆ ಈಗ ನೀವು ಬಂಡವಾಳ ಕೊಟ್ಟು ಖರೀದಿ ಮಾಡ್ತೀರಾ, ಆಮೇಲೆ ಮಾರಾಟ ಮಾಡ್ತೀರಾ?
ಆಮೇಲೆ ಮಾರಾಟ ಮಾರೋದು.
ಇಲ್ಲಿ ಕಮಿಷನ್ ಏನು ತಗೊಳ್ಳಲ್ಲ ನೀವು?
ಕಮಿಷನ್ ವ್ಯವಹಾರನೇ ಇಲ್ಲ ಇಲ್ಲಿ.
ಬಟ್ ಆರೋಪ ಏನಿದೆ ಅಂತ ಅಂದರೆ ದಳ್ಳಾಳಿ ಐನೂರು ರೂಪಾಯಿ ಅವ್ರಿಗೆ ಕೊಟ್ಟರೆ ನಮ್ಮ ಮರಿ ಮಾರ್ಕೊಡ್ತಾರೆ, ಇಲ್ದಿದ್ರೆ ಮಾರ್ಕೊಡಲ್ಲ ಅಂತ.
ಹ್ಞೂ, ಅವೆಲ್ಲ ಸುಳ್ಳು. ಯಾರ ಯಾರು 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 ಕೊಡ್ತಾರೆ?
ಸುಳ್ಳು ಸುಳ್ಳು ಅದು.
ಎಲ್ಲ ಸುಳ್ಳು.
ಸ್ನೇಹಿತರೆ ನೋಡಿ, ಈಗ ಒಂದು ಕಡೆ ಅವರು ಆ ಥರ ಆರೋಪ ಮಾಡ್ತಾರೆ, ಈಗ ಡೈರೆಕ್ಟಾಗಿ ದಳ್ಳಾಳಿನೇ ಸಿಕ್ಕಿದ್ದಾರೆ. ಅವ್ರು ಹೇಳ್ತಾರೆ ನಾವು ಬಂಡವಾಳ ಹಾಕ್ತೀವಿ, ಮರಿ ದಿನ ಖರೀದಿ ಮಾಡ್ತೀವಿ, ಮರಿ ಖರೀದಿ ಮಾಡಿ ಬಂದಂಥ ಗ್ರಾಹಕಕ್ಕೆ ನಾವು ಮಾರಾಟ ಮಾಡ್ತೀವಿ, ನಾವು ಯಾವುದೇ ಕಮಿಷನ್ ತಗೊಳ್ಳಲ್ಲ ಅಂತಾರೆ. ಯಾರು ಕೂಡ ದಳ್ಳಾಳಿ ಅಂದರೆ ಕಮಿಷನ್ ತಗೋಬಾರ್ದು, ಡೈರೆಕ್ಟಾಗಿ ರೈತರೇ ಮಾರಾಟ ಮಾಡಬೇಕು ಅಂತ ಕಾನೂನು ಕೂಡ ಇರೋದು. ಅಂಥದ್ದೇನಾದರೂ ಕಂಡು ಬಂದರೆ ಅಧಿಕಾರಿಗಳಿಗೆ ತಿಳಿಸಿ ಅಂತ ಹೇಳ್ತಾ, ಎಪ್ಪತ್ತು ಕಿಲೋಮೀಟ್ರು ಬೆಂಗಳೂರು, ಬೆಂಗಳೂರಿಗೆ ಎಪ್ಪತ್ತು ಕಿಲೋಮೀಟ್ರು. ಹಾಗಾಗಿ ಬಂದು ದಯವಿಟ್ಟು ಖರೀದಿ ಮಾಡಿ, ಖರೀದಿ ಮಾಡಿ ನೇರವಾಗಿ ಖರೀದಿ ಮಾಡಿ, ರೈತರುಗಳಿಗೆ ಅನುಕೂಲ ಆಗಲಿ. ಬಂಧುಗಳೇ, ಒಂದಿಷ್ಟು ಶೇರ್ ಮಾಡಿ ಈ ವಿಡಿಯೋನ. ಯಾಕೆ ಅಂತ ಅಂದರೆ ಹೆಚ್ಚು ರೈತರಿಗೆ ನೀವು ಸಪೋರ್ಟ್ ಮಾಡ್ಬೋದು. ಇನ್ನೇನು ಮಾಡೋಕ್ಕಾಗತ್ತೆ ನೀವು? ಇವತ್ತು ಕಷ್ಟದಲ್ಲಿದ್ದಾನೆ ರೈತ. ದೊಡ್ಡ ದೊಡ್ಡ ಮಾಲ್ಗಳ ಹೋಗಿ ಅತಿಯಾದ ಹಣ ಕೊಟ್ಟು ನಾವು ಖರೀದಿ ಮಾಡ್ಬೋದು. ಈಗ ಮುಖಾಂತರ ನೀವು ಮಾಡೋಕ್ಕಾಗೋದಿಷ್ಟೇ, ಒಂದಿಷ್ಟು ಶೇರ್ ಮಾಡೋದ್ರ ಮುಖಾಂತರ ಒಂದಿಷ್ಟು ಜಾಗೃತಿ ಮೂಡಿಸಿ ಈ ರೈತರುಗಳಿಗೆ, ಅಂದರೆ ಸಂತೆಗೆ ಹೆಚ್ಚು ಗ್ರಾಹಕರು ಬರೋ ರೀತಿ ಮಾಡೋದ್ರ ಮುಖಾಂತರ ಅವ್ರಿಗೆ ಒಂದಿಷ್ಟು ಸಹಾಯ ಮಾಡ್ಬೋದು. ನೀವು ನಿಜವಾಗ್ಲೂ ಕೈಯಲ್ಲಿ ಫೋನ್ ಇಟ್ಕೊಂಡು ನೋಡ್ತಾ ಇರ್ತೀರಾ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕೈಲಿ ಏನು ಅವ್ರಿಗೆ ಹಣ ಕೊಡೋಕ್ಕಾಗಲ್ಲ. ನೀವು ಪ್ರೀತಿಯಿಂದ ಕೊಡಬೇಕಾಗಿರೋದು ಒಂದೇ ಒಂದು ಲೈಕು, ಕಾಮೆಂಟು ಮತ್ತು ಶೇರು. ಹಾಗಾಗಿ ದಯವಿಟ್ಟು ಶೇರ್ ಮಾಡಿ. ಸಂಪೂರ್ಣ ಒಂದು ಮಾರುಕಟ್ಟೆ ಇದು, ಕೇವಲ ಎರಡು ಎರಡು ವರ್ಷ ಎರಡು ವರ್ಷ ಆಯ್ತಲ್ಲ, ಎರಡು ವರ್ಷದ ಹಿಂದೆ ಪ್ರಾರಂಭ ಆಗಿರೋವಂಥದ್ದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ. ಬಟ್ ರೈತರುಗಳು ಅಷ್ಟೇ, ಎಲ್ಲ ಖರೀದಿ ಮಾಡೋರಿದ್ದಾರೆ, ಮಾರಾಟ ಮಾಡೋರಿದ್ದಾರೆ. ಬಟ್ ದಳ್ಳಾಳಿಗಳ ಕಾಟ ನಿಲ್ಲಲಿ ಅಂತ ಹೇಳಿ ವಸಂತವಾಣಿ ಆಶಯ ಮಾಡ್ತಾ ಇದೆ. ನೀವು ಕೂಡ ಬಂಧುಗಳು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.